ಸರ್, ಗ್ಯಾಸ್ಟ್ರಿಕ್ಗೂ ಎದೆನೋವಿಗೂ ಏನಾದ್ರೂ ಸಂಬಂಧ ಇದೆಯಾ?
ಈಚೀಚೆಗೆ ಇದು ಬಹಳ ಡಿಸ್ಕಸ್ ಆಗ್ತಿರೋಂತ ವಿಷಯ ಮಧುಕರ್. ನಾನು ಬೇಸಿಕಲಿ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಈ ಗ್ಯಾಸ್ಟ್ರಿಕ್ ಅಂದ್ರೆ ಜನಗಳಿಗೆ ಅರ್ಥ ಆಗ್ಬೇಕು ಅಂದ್ರೆ ವೆರಿ ಸಿಂಪಲ್. ಸ್ಟಮಕ್ ನಲ್ಲಿ ನಮ್ಮ ಜಠರ ಇರುತ್ತೆ. ನಾವು ತಿಂದ ಆಹಾರ ಅನ್ನನಾಳದ ಮುಖಾಂತರ ನಮ್ಮ ಜಠರಕ್ಕೆ ಬರುತ್ತೆ. ನಮ್ಮ ಅಪ್ಪರ್ ಅಬ್ಡಾಮನ್ ಅಂತೀವಿ, ನಮ್ ಗೇಣದ ಹೊಟ್ಟೆಯಲ್ಲಿ ಎಪಿಗ್ಯಾಸ್ಟ್ರಿಕ್ ರೀಜನ್ ಅಲ್ಲಿ ಸ್ಟಮಕ್ ಇರುತ್ತೆ. ಅದ್ರ ಒಳಗಡೆ ಮ್ಯೂಕಸ್ ಮೆಂಬ್ರೇನ್ ಅಂತ ಇರುತ್ತೆ. ನಾವು ಬಾಯಿನೊಳಗೆ ಮುಟ್ಕೊಂಡ್ರೆ ಸಿಗುತ್ತಲ್ಲ, ಅದೇ ತರ ಒಂದು ಲೇಯರ್ ಇರುತ್ತೆ. ಅಲ್ಲಿ ಸಣ್ಣ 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 ಹುಣ್ಣಾದ್ರೆ ಅದನ್ನ ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ಜನಸಾಮಾನ್ಯರು ಅದನ್ನ ಗ್ಯಾಸ್ಟ್ರಿಕ್ ಅಂತಾರೆ. ಈ ಗ್ಯಾಸ್ಟ್ರೈಟಿಸ್ ಯಾಕಾಗತ್ತೆ ಅಂದ್ರೆ ವೆರಿ ಸಿಂಪಲ್, ಹರಿ ವರಿ ಕರಿ. ಇದು ನನ್ನ ಬುಕ್ಕಿಂದ ನಾನು ಹೇಳ್ತಿರೋದು. I am a teacher in a medical college. ಅದು ಬಿಟ್ರೆ ಸ್ಮೋಕಿಂಗ್, ಆಲ್ಕೋಹಾಲ್. ಇತ್ತೀಚೆಗೆ ನೋಬೆಲ್ ಅವಾರ್ಡ್ ಬರುತ್ತೆ ಒಬ್ಬ ಫಿಸಿಷಿಯನ್ಗೆ. ಯಾಕೆ ಬರುತ್ತೆ ಅಂದ್ರೆ ಎಂಡೋಸ್ಕೋಪಿ ಮಾಡಿ ಇದಕ್ಕೆ ಒಂದು ಎಚ್ ಪೈಲೋರೈ ಅಂತ ಒಂದು ಬ್ಯಾಕ್ಟೀರಿಯಾ ಕಾರಣ ಅಂತ ಕಂಡುಹಿಡಿತಾರೆ. ಸೊ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು ಅಂದ್ರೆ ಇವು ಐದನ್ನ ನೆನಪಿಟ್ಕೊಳ್ಳಿ. ನಿಮ್ಗೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಹೊಟ್ಟೆ ಉರಿ, ಎದೆ ಉರಿ. ಹೊಟ್ಟೆ ಉರಿ ಅಂದ್ರೆ ನೋವು, ಡಿಸ್ಕಂಫರ್ಟ್ ಎಲ್ಲ. ಜನಗಳು ಒಂದೊಂದು ಭಾಷೆಯಲ್ಲಿ ಒಂದೊಂದ್ ತರ ಹೇಳ್ತಾರೆ.